ಗೈಸ್, ನಿನ್ನೆ ಅರ್ಧ ವಿಡಿಯೋ ಆಗಿತ್ತು, ಸರಿ ವಿಡಿಯೋ ಮಾಡೋಕೆ ಆಗಲಿಲ್ಲ ಆಗಿತ್ತು. ಈ ನನ್ನ ಮಕ್ಕಳೆಲ್ಲ ಮನೆ ಹೊತ್ತ ಅಲ್ಲೋ ಹೊತ್ತಿಲ್ಲ ಹೊತ್ತು. ಆದ್ರೆ ಇವತ್ತು ಫುಲ್ ಇವತ್ತು ಎಂತೆಂತ ಮಾಡ್ತಾರೆ ಡ್ಯಾನ್ಸ್ ಗೀನ್ಸ್ ಯಾವ್ದಾವ್ದು ಮಣ್ಣು ಬೂದಿ ಎಲ್ಲ ತೋರಿಸ್ತೆ ಬನ್ನಿ. ಹ್ಯಾಪಿ ಹೋಳಿ.
हैं? ये क्या हो गया? ये ये क्या सुन रहा हूँ मैं?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ, ಏನಿದು ಏನೂ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ.
ಏನೋ ಮುಗ್ದೋಯ್ತಲ್ಲ ಮರಯ್ಯ. ಹ್ಯಾಪಿ ಹೋಳಿ. ಅಣ್ಣ ಅಡಿಲ್ಲ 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 ಅಡಿಲ್ಲ.
ಒಳ್ಳೆ ಕಂಟೆಂಟ್ ಮಾಡ್ದೆ ಮಗ ನೀನು, ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡ್ತೇನೆ.
ಹಾ ಇಲ್ಲ
ರೇ ಇದು ಲೈಕ್ ಕಂಟಿ ಕಂಡಿದ್ಯಾ ಮನೋಜ್ ಕುಂದಾಪುರ?
ಹಾ ಹಾ ಅಡಿಲ್ಲ.
ಒಳ್ಳೆ ಕಂಟೆಂಟ್ ಮಾಡ್ದೆ ಮಗ.
ಗೈಸ್, ಎಲ್ಲ ಬೊಜ್ಜಾಗದೆ. ನಾನ್ ಕಂಡೆ ಹೋಳಿ ಹೋಳಿ ಬೆಂಕಿ ಹಚ್ಚು ಸ್ಟಾರ್ಟಿಂಗ್ ಇಂದ ತೋರ್ಸ್ಬೇಕಂತ ಮಾಡ್ದೆ. ಅಲ್ಲಿ ಕಂಡ್ರೆ ನಾ ಬುರೂರಿ ಬೆಂಕಿಯಲ್ಲಿ ಹಚ್ಚ ಹೋಗೋದು. ಒಬ್ಬೊಬ್ಬ ಅವನೇ ಮರ ಈ ನನ್ನ ಮಕ್ಕಳೆಲ್ಲ ಕಟ್ಕ ಬಪ್ಪರಿಗೆ ಅಲ್ಲಿ ಕಟ್ ನನ್ನ ಮಕ್ಕಳು ಮಳ್ಳಿದೆ ಅವನಿಗೆ ಅಲ್ವಾ. ಇದಕ್ಕೆ ಬೆಂಕಿ ಹಚ್ಚುತ್ತಂದ್ರೆ ಇದು ಹಂಗಿದೆಯಲ್ಲ ಇದು. ನಾನ್ ಕಂಡು ಇಲ್ಲೊಂದು ಇದದೆಲ್ಲ ಇಲ್ಲಿ ಬೆಂಕಿ ಹಚ್ಚುತ್ರ ಅಂತೆಲ್ಲ ಹೇಳ್ಯಾರಪ್ಪ ಅವಾಗ. ಇಲ್ಲಿ ನೋಡ್ರಿ ಇಲ್ಲಿ ಬೆಂಕಿ ಹಚ್ಚಿಟ್ಟಾರೆ. ಇದು ನಾನು ಫಸ್ಟ್ ಟೈಮ್ ಫ್ಲಾಪ್ ಆಯ್ತು. ನಿಮ್ಮ ಹೋಳಿ ಬೆಂಕಿ ಹಚ್ಚು ತೋರ್ಸೋಕಾಗಲಿ ಯಾವ್ದು ಅಲ್ಲಿ. ಹ್ಮ್ ನಾನಿವತ್ತು ಹೋಳಿ ಹಬ್ಬದ ದಿನ ಮೋಸ ಹೋದ ವ್ಯಕ್ತಿ ಅಂತ ಕೂಡ ನಾನು ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಂಥ ಬೋಸ್ತಿ ಮಕ್ಕಳನ್ನ ನಂಬ್ಕೊಂಡು ನಾ ಬಂದಲ್ಲ. ಗೈಸ್, ನಾನ್ ನಿಮ್ಗೆ ಏನೋ ತೋರ್ಸ್ಬೇಕಂತಿದ್ದೆ, ಹೋಳಿ ಹಬ್ಬ ಹೆಂಗ್ ನಡೀತದೆ, ಆ ಯಾವ ತರ ಇರ್ತದೆ ಹಬ್ಬ, ಡ್ಯಾನ್ಸ್ ಇರ್ತದೆ, ಮತ್ತೆ ಅಲ್ಲಿ ಸುತ್ತದೆಲ್ಲ ಒಳ್ಳೆ ಮಜಾ ಇರ್ತದೆ, ತೋರ್ಸ್ಬೇಕಂತ ಮಾಡ್ದೆ. ಈ ಬೋಸ್ತಿ ಮಕ್ಕಳೆಲ್ಲ ಹೇಳ್ರು ಲೇಟಾಗಿ ಬರುವ ಹಿಂಗೆಲ್ಲ ಅಂದ್ರು. ಅದಕ್ಕೆ ಹೋದೆ ಲೇಟಾಗಿ ಬರುವ ಅನ್ಕಂಡೆ. ಹೋಗ್ ಬರುವರಿಗೆ ಎಲ್ಲ ಸುಟ್ಟ ಆಗೋಗದು. ನಾ ಅನ್ಕಂಡೆ, ನಾ ನಿಮ್ಗೆಲ್ಲ ಹೇಳಿನಲ್ಲ ಹೆಂಗ್ ಮಕ್ಕ ತೋರ್ಸ್ಲಿ ನಾ ನಿಮ್ಗೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲಿ ಹಾಂಗ್ ಮಾಡ್ತ್ರು ಹಿಂಗ್ ಮಾಡ್ತ್ರು. ಗೈಸ್, ನಾ ಸೋತೆ ಗೈಸ್. ಇವತ್ತು ಲಾ ವಿಡಿಯೋ ಮಾಡಿದ್ರೆ ನಾನು ಸೋತೋದು ಇವತ್ತು.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ. ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ನಂಗೆ ಇವತ್ತು ತುಂಬಾ ಬೇಜಾರಾದ ದಿನ ಅಂತ ಕೂಡ ನಾ ಹೇಳ್ಬೋದು. ಎಂತಕಂತ ಹೇಳ್ರೆ ನಾನೇ ನೋಡಿಲ್ಲ ಹೋಳಿ ಹಬ್ಬ ಹೆಂಗ್ ನಡೀತದಲ್ಲ, ಹೆಂಗ್ ಸುಡ್ತರು ಅದ್ ನಾ ನೋಡ್ಬೇಕಂತ ಹೋಗಂದು ಅಲ್ಲಿ ಕಂಡ್ರೆ ನಂಗೆ ನೋಡು ಸಿಕ್ಕಿದ್ರು ಬ್ಲಾಸ್ಟೆಡ್.
ಏನ?
ಗೈಸ್, ಇವತ್ತು ನನಗೆ ಸಿಕ್ಕಾಪಟ್ಟೆ ಬೇಜಾರು. ನಾನು ನಿಮಗೆ ಲಾಗ್ ಇವತ್ತು ಹೋಳಿ ಫೆಸ್ಟಿವಲ್ ಅದು ಇದು ಹೋಳಿ ಅದೇ, ನಾವು ನಿಮಗೆ ಡ್ಯಾನ್ಸ್ ತೋರಿಸ್ತೇವೆ, ಅದು ತೋರಿಸ್ತೇವೆ, ಸುಡುವುದೇ ಅದು ಇದು ಎಂತೆಲ್ಲ ಹೇಳಿದೆ. ಆದ್ರೆ ಇವತ್ತು ನನಗೆ ಕಾಣು ಸಿಕ್ಲಿಲ್ಲ. ಇದಕ್ಕೆಲ್ಲ ಕಾರಣಕರ್ತರು ಯಾರು ಗೊತ್ತದ್ಯಾ?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಇವನೇ.
ಏ ಮಳ್ಳ, ಸುಮ್ಮನಿರ.
ನಂಗೆ ನಿಜ ಬೇಜಾರಾಯ್ತು. ಎಂತಕ್ಕಂತ ಹೇಳಿದ್ರೆ ಸುಮ್ಮನೆ ನಾನು ನನ್ನ ಇಷ್ಟು ಹೋಗಲ್ಲ, ಯಾವುದೋ ನಿಮಗೆಲ್ಲ ತೋರಿಸ್ತಿದ್ದೆ. ಅದ್ರಾಗೂ ಮತ್ತೊಬ್ಬನೇ ಮತ್ತೊಬ್ಬನ ಕರ್ಕೊ ಹೋಗ ನಾನು ಯಾರು ಗೊತ್ತಿದೆ ಅವ ನಾ ಹೋಗನೆ ಹಿಂಗಂತ ಹೇಳಾನೆ. ಬತ್ತೆ ಕೇಳ್ರೆ ಹಾ ಬತ್ತೆ, ಎಂತಕ್ಕೆ ಇಷ್ಟೊತ್ತೈತಾ, ನಾ ಸ್ನಾನ ಮಾಡ್ಕೊ ಬತ್ತ ಬರು.
ಯಾರ ಮಕ್ಕಳಪ್ಪ ನೀವೆಲ್ಲ?
ಹಾ ಇವನೇ ಇವನೇ ನೋಡ್ರಲ್ಲ, ಇವನೇ. ಇಂಥವ್ರನ್ನೆಲ್ಲ ಕಟ್ಕ ನಾ ಎಲ್ಲೋ ಆಗಲ್ಲ, ನನ್ನ ವಜ್ಜಾರದ್ರ ವೀಡಿಯೋ ಎಂಥದ್ದಾಗಿಲ್ಲ. ದುಃಖ ದುಃಖದ ನದಿಯು ಹರಿಯೋ ಈ ಸಮಯ, ನಗು ಮುಖದಿ ನೀ ನನ್ನ ಹೋಳಿ ಕತೆ ಮರೆಸೆಯ ಕನಸನ್ನು ಕಂಡೆ ನೋವನ್ನು ಬಂದೆ.
ಸುಮ್ಮನಿರ ಮಳ್ಳ.
ಹುಚ್ಚ ಬಿಡಿ ಗುರುದನ, ಹುಚ್ಚ ಬಿಡ್ತೀನಿ.
ನಾ ಇವ್ರ ಸಂಸು ಕಾರಣ ಅಂತಂತ ಹೇಳ್ರೆ ಇತ್ತ ಐಸ್ ಕೊಟ್ಟಾರ, ಅದಕ್ಕೋಸ್ಕರ ಸಂಸಾನೆ ಬದುಕಳಿ ಹೋಗಿ. ಗೈಸ್, ಯಾರು ಅಂತ ಅನ್ಕೊಂಬೇಡಿ, ಈ ವರ್ಷ ಹೋಳಿ ಹಬ್ಬ ತೋರ್ಸು ಕಾಲಿಲ್ಲ ನನ್ನ ಕೈಗೆ, ನಂಗೆ ಕಾಣು ಸಿಗ್ಲಿಲ್ಲ. ನೆಕ್ಸ್ಟ್ ವರ್ಷ ಮತ್ತೆ ಬರ್ತೀರಿ, ಮತ್ತೆ ತೋರಿಸ್ತೀನಿ. ಬಾ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.